ಸಾಕ್ ಸಾಕಾಗೋಯ್ತೆ ಹೆಂಡ್ತಿ ಬೇಗ ಬಂದ್ಬಿಡೆ, ಯಾಕೆ ಹೋದೆ ನೀನು ಈಗ ತವರು ಮನೆ ಕಡೆ. ಸಾಕ್ ಸಾಕಾಗೋಯ್ತೆ ಹೆಂಡ್ತಿ ಬೇಗ ಬಂದ್ಬಿಡೆ, ಯಾಕೆ ಹೋದೆ ನೀನು ಈಗ ತವರು ಮನೆ ಕಡೆ. ಅಡಿಗೆ ಮಾಡೋರಿಲ್ಲ ಇಲ್ಲಿ ನಮ್ಮ ಹೊಟ್ಟೆಗೆ, ಬೇಗ ಬಾರೆ ಇರೋಣ ನಾವು ಇಬ್ರು ಒಟ್ಟಿಗೆ. ಅಡಿಗೆ ಮಾಡೋರಿಲ್ಲ ಇಲ್ಲಿ ನಮ್ಮ ಹೊಟ್ಟೆಗೆ, ಬೇಗ ಬಾರೆ ಇರೋಣ ನಾವು ಇಬ್ರು ಒಟ್ಟಿಗೆ. ಮಗ ಕೇಳ್ತಾನೆ ನೋಡು ದೋಸೆ ಮೇಲೆ ಚಟ್ನಿನ, ಹೇಗೆ ಮಾಡೋದು ಗೊತ್ತಿಲ್ಲ ನಂಗೆ ನೀರ್ ದೋಸೆನ.
ಓ ಸತ್ತ.
ಮಗ ಕೇಳ್ತಾನೆ ನೋಡು ದೋಸೆ ಮೇಲೆ ಚಟ್ನಿನ, ಹೇಗೆ ಮಾಡೋದು ಗೊತ್ತಿಲ್ಲ ನಂಗೆ ನೀರ್ ದೋಸೆನ.
ರಾಮ್ ರಾಮ.
ಮಗಳು ಕೇಳ್ತಾ ಇದ್ಲು ಪೂರಿ ಜೊತೆ ಸಾಗುನ, ಸಾಂಬಾರ್ ಮಾಡೋದು ಕಷ್ಟ ಹೇಗೆ ಮಾಡ್ಲಿ ಸಾಗುನ.
ಅಯ್ಯೋ ದೇವ್ರೇ.
ಮಗಳು ಕೇಳ್ತಾ ಇದ್ಲು ಪೂರಿ ಜೊತೆ ಸಾಗುನ, ಸಾಂಬಾರ್ ಮಾಡೋದು ಕಷ್ಟ ಹೇಗೆ ಮಾಡ್ಲಿ ಸಾಗುನ.
Oh yeah.
ಸಾಕ್ ಸಾಕಾಗೋಯ್ತೆ ಹೆಂಡತಿ ಬೇಗ ಬಂದ್ಬೋಡೆ, ಯಾಕೆ ಹೋದೆ ನೀನು ಈಗ ತವರು ಮನೆ ಕಡೆ. ಸಾಕ್ ಸಾಕಾಗೋಯ್ತೆ ಹೆಂಡತಿ ಬೇಗ ಬಂದ್ಬಿಡೆ, ಯಾಕೆ ಹೋದೆ ನೀನು ಈಗ ತವರು ಮನೆ ಕಡೆ.
Oh yeah.
ಒಳಗೆ ಹೊರಗೆ ಖಾಲಿ ಖಾಲಿ ಅಂತ ಅನಿಸ್ತೈತೆ, ನೀನು ಇದ್ರೆ ಮನೆ ಜೊತೆ ಮನವು ತುಂಬತೈತೆ.
Oh yeah.
ಒಳಗೆ ಹೊರಗೆ ಖಾಲಿ ಖಾಲಿ ಅಂತ ಅನಿಸ್ತೈತೆ, ನೀನು ಇದ್ರೆ ಮನೆ ಜೊತೆ ಮನವು ತುಂಬತೈತೆ.
Yeah yeah.
ಕೈಯ ಮುಗಿದು ಕರಿತೀನಿ ಕೋಪ ಪಕ್ಕಕ್ಕಿಟ್ಬೇಡ, ಕೈಯ ಮುಗಿದು ಕರಿತೀನಿ ಕೋಪ ಪಕ್ಕಕ್ಕಿಟ್ಬಿಡ.
ತನಕದಿನ್ ತನಕದಿನ್
ರಾಣಿ ಹಂಗೆ ನೋಡ್ಕೊಂತೀನಿ ಬೇಗ ಬಂದ್ ನೋಡೆ, ರಾಣಿ ಹಂಗೆ ನೋಡ್ಕೋತೀನಿ ಬೇಗ ಬಂದ್ ನೋಡೆ.
ತನಕದಿನ್ ಧ ಧ.
ಸಾಕ್ ಸಾಕಾಗೋಯ್ತೆ ಹೆಂಡ್ತಿ ಬೇಗ ಬಂದ್ಬಿಡೆ, ಯಾಕೆ ಹೋದೆ ನೀನು ಈಗ ತವರು ಮನೆ ಕಡೆ, ತವರು ಮನೆ ಕಡೆ. ರಾಶಿ ರಾಶಿ ತಾರೆ ತುಂಬೈತೆ ಆಕಾಶದಾಗೆ, ಸಿಕ್ಕಾಪಟ್ಟೆ ಕಸವು ತುಂಬೈತೆ ನಮ್ಮ ಮನೆಯಾಗೆ.
Oh no.
ಹೇಗೆ ಇಟ್ಕೊಂತಿದ್ಯೆ ಬಂಗಾರಿ ತುಂಬಾ ನವಿರಾಗಿ, ಹೆಂಗೆ ಕಲಿಲೆ ಸಿಂಗಾರಿ ನಾನು ಈಗ ಹೊಸದಾಗಿ. ರಾಶಿ ರಾಶಿ ತಾರೆ ತುಂಬೈತೆ ಆಕಾಶದಾಗೆ, ಸಿಕ್ಕಾಪಟ್ಟೆ ಕಸವು ತುಂಬೈತೆ ನಮ್ಮ ಮನೆಯಾಗೆ.
Oh no.
ಹೇಗೆ ಇಟ್ಕೊಂತಿದ್ಯೆ ಬಂಗಾರಿ ತುಂಬಾ ನವಿರಾಗಿ, ಹೆಂಗೆ ಕಲಿಲೆ ಸಿಂಗಾರಿ ನಾನು ಈಗ ಹೊಸದಾಗಿ. ನೀನೇ ನಂಗೆ ಎಲ್ಲ ಅಂತ ಈಗ ಗೊತ್ತಾಯ್ತು, ನೀನು ಇಲ್ದೆ ಏನೂ ಇಲ್ಲ ಅಂತ ತಿಳಿದೋಯ್ತು.
ಶಭಾಷ್.
ನೀನೇ ನಂಗೆ ಎಲ್ಲ ಅಂತ ಈಗ ಗೊತ್ತಾಯ್ತು, ನೀನು ಇಲ್ದೆ ಏನೂ ಇಲ್ಲ ಅಂತ ತಿಳಿದೋಯ್ತು.
ಸೂಪರ್.
ಮುದ್ದು ಮುಖ ನೋಡ್ದೆ ನಂಗೆ ಇರೋಕ್ಕಾಗ್ತಿಲ್ವೇ, ಫೋನಾದ್ರೂ ಒಮ್ಮೆ ಮಾಡೇ ಕಾಯ್ತೀನಿ ಮತ್ತೆ. ಮುದ್ದು ಮುಖ ನೋಡ್ದೆ ನಂಗೆ ಇರೋಕ್ಕಾಗ್ತಿಲ್ವೇ, ಫೋನಾದ್ರೂ ಒಮ್ಮೆ ಮಾಡೇ ಕಾಯ್ತೀನಿ ಮತ್ತೆ. ಸಾಕ್ ಸಾಕಾಗೋಯ್ತೆ ಹೆಂಡ್ತಿ ಬೇಗ ಬಂದ್ಬಿಡೆ, ಯಾಕೆ ಹೋದೆ ನೀನು ಈಗ ತವರು ಮನೆ ಕಡೆ. ಅಡಿಗೆ ಮಾಡೋರಿಲ್ಲ ಇಲ್ಲಿ ನಮ್ಮ ಹೊಟ್ಟೆಗೆ, ಬೇಗ ಬಾರೆ ಇರೋಣ ನಾವು ಇಬ್ರು ಒಟ್ಟಿಗೆ, ಇಬ್ರು ಒಟ್ಟಿಗೆ.